Hi friends, Karnataka online map YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗ್ರಾಮಠಾಣದ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ Karnataka online map YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ಗ್ರಾಮಠಾಣದ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತೇನೆ. ಗ್ರಾಮಠಾಣವೆಂದರೆ ಗ್ರಾಮಸ್ಥರು ವಾಸಿಸುವ ಪ್ರದೇಶ ಅಥವಾ ವಸತಿಗಾಗಿ ಮೀಸಲಿಟ್ಟ ಪ್ರದೇಶ. ಗ್ರಾಮಠಾಣವು ಯಾವುದೇ ರೀತಿ ಸರ್ಕಾರದ ಸ್ವತ್ತಾಗಿರುವುದಿಲ್ಲ, ಆದರೆ ನಿಮ್ಮ ಜಮೀನಿಗೆ ನೀವು ಮಾಲೀಕರಾಗಿರ್ತೀರಿ. ಗ್ರಾಮಠಾಣ ಎಂದರೆ ಮುಖ್ಯವಾಗಿ ಇಲ್ಲಿ ತಿಳಿಯಬೇಕಾದದ್ದು, ಗ್ರಾಮಠಾಣಕ್ಕೆ ಯಾವುದೇ ರೀತಿ ಸುತ್ತಳತೆ ಇರುವುದಿಲ್ಲ ಮತ್ತು ಗ್ರಾಮಠಾಣದ ಜವಾಬ್ದಾರಿಯು ಗ್ರಾಮ ಪಂಚಾಯಿತಿ ವಹಿಸಿರುತ್ತದೆ. ಇಲ್ಲಿ ಮುಖ್ಯವಾಗಿ ನಾವು ಏನು ತಿಳಿದುಕೊಳ್ಳಬೇಕಾದರೆ, ಗ್ರಾಮಠಾಣಕ್ಕೆ ಯಾವುದೇ ರೀತಿ ಅಳತೆ ಇರದ ಕಾರಣ ಗ್ರಾಮಠಾಣದ ದಾಖಲೆಗಳು ಅದೇ ರೀತಿ ವಿವಿಧ ಪಂಚಾಯಿತಿಯಲ್ಲಿ ಆಗಿರ್ಬೋದು, ಸರ್ವೆ ಇಲಾಖೆಗಳಲ್ಲಾಗಿರ್ಬೋದು, ತಹಶೀಲ್ದಾರ್ ಆಫೀಸ್ನಲ್ಲಾಗಿರ್ಬೋದು, ಇತರ ಇಲಾಖೆಗಳಲ್ಲಿ ಗ್ರಾಮಠಾಣದ ಬಗ್ಗೆ ಯಾವುದೇ ಮಾಹಿತಿಗಳು ಲಭ್ಯವಿರುವುದಿಲ್ಲ. ಆದರೆ ದಾಖಲೆಗಳು ಇರದಿದ್ದಲ್ಲಿ ವಸತಿ ಗೃಹಗಳನ್ನು ಯಾವ ರೀತಿ ಅಳತೆ ಮಾಡಬೇಕು, ನಿಮ್ಮ ಗ್ರಾಮ ಠಾಣವನ್ನು ಗಡಿಯನ್ನು ಯಾವ ರೀತಿ ಗುರುತು ಮಾಡಬೇಕು? ಉದಾಹರಣೆಗೆ ಒಂದು ಗ್ರಾಮದಲ್ಲಿ ನಿಮ್ಮ ಮನೆಯು ಗ್ರಾಮದ ಗಡಿಗೆ ಹತ್ತಿಕೊಂಡಿದ್ದರೆ ಆ ಮನೆಯು ಸರ್ವೆ ನಂಬರ್ ವ್ಯಾಪ್ತಿಗೆ ಒಳಪಡುತ್ತದೆಯೋ ಅಥವಾ ಗ್ರಾಮ ಠಾಣದ ವ್ಯಾಪ್ತಿಗೆ ಒಳಪಡುತ್ತದೆಯೋ ಎಂದು ಯಾವ ರೀತಿ ನಾವು ತಿಳಿದುಕೊಳ್ಳಬೇಕು ಅನ್ನುವುದು ಇಲ್ಲಿ ಮುಖ್ಯ ಪ್ರಶ್ನೆಯಾಗಿರುತ್ತೆ. ಇಲ್ಲಿ ತಿಳಿಯಬೇಕಾದದ್ದು, ಗ್ರಾಮ ಠಾಣಕ್ಕೆ ಯಾವುದೇ ರೀತಿ ಅಳತೆ ಇರದ ಕಾರಣ ನಿಮ್ಮ ಆಸ್ತಿಯು ಅಥವಾ ನಿಮ್ಮ ಮನೆಯು ಗ್ರಾಮ ಠಾಣದ ಕೊನೆಯಲ್ಲಿರುವುದರಿಂದ ಕೊನೆಯ ಸರ್ವೆ ನಂಬರ್, ಗ್ರಾಮ ಠಾಣಕ್ಕೆ ಹತ್ತಿಕೊಂಡಿರುವ ಸರ್ವೆ ನಂಬರ್ ಅಥವಾ ನಿಮ್ಮ ಆಸ್ತಿಗೆ ಹತ್ತಿಕೊಂಡಿರುವ ಸರ್ವೆ ನಂಬರ್ ಅನ್ನು ಅಳತೆ ಮಾಡಬೇಕು. ಇದರ ಅರ್ಥ ಸರ್ವೆ ನಂಬರಿನ ದಾಖಲೆಗಳು ಸರ್ವೆ ಇಲಾಖೆಗಳಲ್ಲಿ ಲಭ್ಯ ಇರುತ್ತವೆ. ನೀವು ಮೊದಲು ಸರ್ವೆ ನಂಬರ್ ಅನ್ನು ಗಡಿಯ ಹದ್ದು ಬಂದೋಬಸ್ತು ಮಾಡಿದ ನಂತರ ನಿಮಗೆ ಗ್ರಾಮ ಠಾಣದ ಗಡಿ ಗುರುತಾಗುತ್ತೆ. ಒಂದು ಗ್ರಾಮ ಠಾಣವನ್ನು ನಿರ್ಮಿತವಾಗಿದೆ ಅಂದರೆ ಆ ಗ್ರಾಮ ಠಾಣದ ಸುತ್ತಲೂ ಹಲವಾರು ಸರ್ವೆ ನಂಬರ್ಗಳು ಇರುತ್ತವೆ. ನೀವು ಆ ಸರ್ವೆ ನಂಬರನ್ನು ಅಳತೆ ಮಾಡಿದ ನಂತರ ನಿಮಗೆ ಗ್ರಾಮ ಠಾಣದ ಅಳತೆಯು ಲಭ್ಯವಾಗುತ್ತದೆ ಹೊರತು ಯಾವುದೇ ಕಾರಣದಿಂದ ನಿಮಗೆ ಗ್ರಾಮ ಠಾಣಕ್ಕೆ ಅಳತೆ ಇರುವುದಿಲ್ಲ. ಮುಖ್ಯವಾಗಿ ನೀವು ಯಾವ ರೀತಿ ಗ್ರಾಮ ಠಾಣವನ್ನು ಗುರುತು ಮಾಡಬೇಕಾದಲ್ಲಿ ನೀವು ವಿಲೇಜ್ ಮ್ಯಾಪ್ ಮುಖಾಂತರ ಸರ್ವೆ ಇಲಾಖೆಗಳಲ್ಲಿ ನಿಮಗೆ ಲಭ್ಯವಾಗಿರುವಂತಹ ವಿಲೇಜ್ ಮ್ಯಾಪ್ ಆಗಿರ್ಬೋದು, ಅಥವಾ ಇತ್ತೀಚಿನ ಅವಧಿಯಲ್ಲಿ ಸರ್ವೆ ಇಲಾಖೆಯಿಂದ ಪ್ರೊವೈಡ್ ಮಾಡಿರುವ ದಿಶಾಂಕ್ ಅಪ್ಲಿಕೇಶನ್ ಮುಖಾಂತರವು ನೀವು ಈ ಗ್ರಾಮ ಠಾಣದ ವ್ಯಾಪ್ತಿಗೆ ಒಳಪಡುತ್ತದೆಯೋ ಅಥವಾ ಇಲ್ಲವೋ ಎಂದು ನೀವು ತಿಳಿದುಕೊಳ್ಳಬಹುದು. ಗ್ರಾಮ ಠಾಣದ ವ್ಯಾಪ್ತಿಯಲ್ಲಿ ಬಹುದೊಡ್ಡ ಸಮಸ್ಯೆ ಏನೆಂದರೆ ರಸ್ತೆಗಳ ಬಗ್ಗೆ. ನಾವು ತಿಳಿದಿರಬಹುದು, ಗ್ರಾಮ ಠಾಣಕ್ಕೆ ಯಾವುದೇ ರೀತಿ ಅಳತೆ ಇರುವುದಿಲ್ಲ. ಆ ಗ್ರಾಮ ಠಾಣಕ್ಕೆ ಒಳಪಡುವ ರಸ್ತೆಗಳು ಯಾವ ಯಾವ ರೀತಿ ಬಗೆಹರಿಸಬೇಕು? ಇಲ್ಲಿ ಹಲವಾರು ರೀತಿ ಒಳಜಗಳಗಳು ನಾವು ನೋಡಬಹುದು. ರಸ್ತೆಗಳು ಬಂದು ಮಾಡೋದಾಗಿರ್ಬೋದು, ರಸ್ತೆಗಳಿಗೆ ಬೇಲಿ ಹಾಕಿರ್ಬೋದಾಗಿರ್ಬೋದು. ಇಲ್ಲಿ ಮುಖ್ಯವಾಗಿ ನಾವು ತಿಳಿದುಕೊಳ್ಳಬೇಕಾದಲ್ಲಿ ಗ್ರಾಮ ಠಾಣದ ರಸ್ತೆಗಳ ಜವಾಬ್ದಾರಿಯು ಗ್ರಾಮ ಪಂಚಾಯಿತಿ ವಹಿಸುತ್ತದೆ. ಆಸ್ತಿಗಳ ಮಾಲೀಕರು ಮತ್ತು ರಸ್ತೆಗಳ ಮಾಲೀಕರ ನಡುವೆ ವ್ಯತ್ಯಾಸ ಅಂದ್ರೆ, ರಸ್ತೆಗಳ ಮಾಲೀಕರು ಯಾರಾಗಿರ್ತಾರೆ ಅಂದ್ರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ರಸ್ತೆಗಳ ಜವಾಬ್ದಾರಿ ವಹಿಸಿರ್ತಾರೆ. ಕೆಲವೊಂದು ಬಾರಿ ರಸ್ತೆಗಳ ಜವಾಬ್ದಾರಿ ವಹಿಸದೇ ಇದ್ದಲ್ಲಿ ಗ್ರಾಮ ಪಂಚಾಯಿತಿ ಸಭೆಗಳು ನಡೆಸಿ ಇತ್ಯರ್ಥಪಡಿಸಬಹುದು ಅಥವಾ ಸಂಬಂಧಪಟ್ಟ ಸಿವಿಲ್ ಕೋರ್ಟಿಗೆ ನೀವು ದಾವೆ ಹೂಡಿ ಸಾರ್ವಜನಿಕ ರಸ್ತೆಯಾಗಿದ್ದರೆ ಅದನ್ನು ಬಿಡಿಸಿಕೊಳ್ಳಬಹುದು. ಇದೇ ರೀತಿ ನೀವು ನೋಡಬಹುದು, ಗ್ರಾಮ ಪಂಚಾಯಿತಿಯಲ್ಲಿ ಕೆಲವೊಂದು ದಾಖಲೆಗಳನ್ನು ನೀವು ನೋಡಿರ್ತೀರಿ. ಈ ಸಂದರ್ಭದಲ್ಲಿ ಆ ಬುಕ್ಕಿನಲ್ಲಿರುವಂತಹ ದಾಖಲೆಗಳು ಯಾವ ರೀತಿಯಾಗಿರುತ್ತವೆ ನೀವು ತಿಳಿದುಕೊಳ್ಳಬಹುದು. ಗ್ರಾಮ ಠಾಣದ ವ್ಯಾಪ್ತಿಯಲ್ಲಿ ರಸ್ತೆಗಳ ಸಮಸ್ಯೆ ಆಗಿರ್ಬೋದು, ಆಸ್ತಿಗಳ ಸಮಸ್ಯೆ ಆಗಿರ್ಬೋದು, ಇನ್ನಿತರ ಹಲವು ಸಮಸ್ಯೆಗಳನ್ನು ನಾವು ನೋಡಿರ್ತೇವೆ. ಮುಖ್ಯವಾಗಿ ಇಲ್ಲಿ ತಿಳಿದುಕೊಳ್ಳಬೇಕಾದದ್ದು ಪಂಚಾಯಿತಿಯಲ್ಲಿ ಒಂದು ಹಳೆಯ ದಾಖಲೆಯನ್ನು ನಾವು ನೋಡಿರ್ತೇವೆ. ಯಾವ ದಾಖಲೆಗಳಂದ್ರೆ, ಉದಾಹರಣೆಗೆ ಕಾನೇಶುಬಾಯಿ ರಿಜಿಸ್ಟರ್ ಎಂದು ನೋಡಿರ್ತೇವೆ. ಇಲ್ಲಿ ಗ್ರಾಮ ಠಾಣದ ವ್ಯಾಪ್ತಿಯಲ್ಲಿ ಕಲಹಗಳಾಗಿರ್ಬೋದು ಅಥವಾ ಇನ್ನಿತರ ತೊಂದರೆಗಳಾಗಿರ್ಬೋದು, ಆಸ್ತಿಗೆ ಸಂಬಂಧಪಟ್ಟಾಗಿರ್ಬೋದು ಅಥವಾ ರಸ್ತೆಗೆ ಸಂಬಂಧಪಟ್ಟ ಆಗಿರ್ಬೋದು, ಇನ್ನಿತರ ಕೆಲವು ಕಲಹಗಳನ್ನು ನಾವು ಗ್ರಾಮ ಠಾಣದ ವ್ಯಾಪ್ತಿಯಲ್ಲಿ ನೋಡಿರ್ತೇವೆ. ಆ ಸಂದರ್ಭದಲ್ಲಿ ಪಂಚಾಯಿತಿಗೆ ಸಂಬಂಧಪಟ್ಟ ಕಾರ್ಯದರ್ಶಿಗಳು ಗ್ರಾಮ ಠಾಣಕ್ಕೆ ಬಂದ ಹೊತ್ತಿನಲ್ಲಿ ಅವರ ಬಲ್ಲಿರುವ ಒಂದು ಪುಸ್ತಕವನ್ನು ತೆಗೆದುಕೊಂಡು ಬರುತ್ತಾರೆ. ಆ ಪುಸ್ತಕದ ಹೆಸರು ಕಾನೇಶುಬಾಯಿ ರಿಜಿಸ್ಟರ್ ಎಂದು ಕರೆಯುತ್ತಾರೆ. ಇದೊಂದು ಹಳೆಯ ದಾಖಲೆಯಾಗಿದ್ದು ಇದರಲ್ಲಿ ಏನಿರುತ್ತದೆ ಅಂದ್ರೆ ಆಸ್ತಿಯ ನಂಬರ್, ಅಂದ್ರೆ ಆಸ್ತಿ ನಂಬರ್ ಅನ್ನು ಒಳಗೊಂಡಿರುತ್ತದೆ ಮತ್ತು ಆ ಆಸ್ತಿಯ ಮಾಲೀಕರ ಹೆಸರು, ಇನ್ನೊಂದು ಮುಖ್ಯವಾಗಿ ಆ ಆಸ್ತಿಗೆ ಹತ್ತಿಕೊಂಡಿರುವ ಚೆಕ್ಬಂದಿಯನ್ನು ದಾಖಲಾಗಿರುತ್ತದೆ. ಮುಖ್ಯವಾಗಿ ಇದರಲ್ಲಿ ಯಾವುದೇ ರೀತಿ ಅಳತೆ ಇರುವುದಿಲ್ಲ ಎಂದು ನಾವು ತಿಳಿದುಕೊಳ್ಳಬೇಕು. ಮತ್ತು ಮುಖ್ಯವಾಗಿ ಯಾವ ರೀತಿ ಆಸ್ತಿ ನಂಬರನ್ನು ನಾವು ನೋಡಬಹುದು, ಗ್ರಾಮ ಠಾಣದ ವ್ಯಾಪ್ತಿಯಲ್ಲಿ ಆಸ್ತಿ ನಂಬರ್ಗಳನ್ನು ನೀಡಿರುತ್ತಾರೆ. 1, 2 ಮುಖ್ಯ ಹಲವಾರು ಆಸ್ತಿ ನಂಬರ್ಗಳನ್ನು ನೀಡಿರುತ್ತಾರೆ.
ಯಾವ ರೀತಿ ಆಸ್ತಿ ನಂಬರ್ಗಳನ್ನು ನೀಡುತ್ತಾರೆ ಎಂದು ನಾವು ತಿಳಿದುಕೊಳ್ಳಬೇಕಾದಲ್ಲಿ, ಹಳೆಯ ಕಾಲದಲ್ಲಿ ಅಥವಾ ಹಳೆಯ ವ್ಯವಸ್ಥೆಯಲ್ಲಿ ಆ ಗ್ರಾಮದಲ್ಲಿ ಒಂದು ವ್ಯವಸ್ಥಿತವಾದಂತಹ ದೇವಸ್ಥಾನವಾಗಿರ್ಬೋದು, ವಿಶೇಷವಾದ ಸ್ಥಳವಾಗಿರ್ಬೋದು, ಆ ಸ್ಥಳದಿಂದ ಏರಿಕೆಯ ಕ್ರಮದಲ್ಲಿ ನಂಬರ್ಗಳನ್ನು ನೀಡುತ್ತಿದ್ದರು. ಇತ್ತೀಚಿನ ಅವಧಿಯಲ್ಲಿ ಗ್ರಾಮಠಾಣ ವ್ಯಾಪ್ತಿಗೆ ಒಳಪಡುವ ಪ್ರತಿಯೊಂದು ಆಸ್ತಿಗಳ ಈ ಸ್ವತ್ತು ಮಾಡಿಸುವ ಮುಖಾಂತರ ಉತ್ತಾರ ಪಡೆಯುತ್ತಿದ್ದಾರೆ. ಮುಂಬರುವ ವಿಡಿಯೋಗಳಲ್ಲಿ ಈ ಸ್ವತ್ತಿನ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ ಮತ್ತು ಪಂಚಾಯಿತಿ ನೀಡುವ ಫಾರಂ ನಂಬರ್ 9 ಮತ್ತು ಫಾರಂ ನಂಬರ್ 11ರ ಪಾತ್ರವೇನು, ಯಾವ ಆಸ್ತಿಗಳಿಗೆ ಫಾರಂ ನಂಬರ್ 9 ಮತ್ತು ಫಾರಂ ನಂಬರ್ 11ಗಳನ್ನು ನೀಡುತ್ತಾರೆ ಮತ್ತು ಎಲ್ಲಿ ಈ ಫಾರಂ ನಂಬರ್ 9 ಮತ್ತು 11ಗಳನ್ನು ನಾವು ಪಡೆದುಕೊಳ್ಳಬಹುದು ಎಂಬುದು ನಾನು ಮುಂಬರುವ ವಿಡಿಯೋಗಳಲ್ಲಿ ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತೇನೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಏನಂದರೆ, ಗ್ರಾಮ ಠಾಣೆಗೆ ಸಂಬಂಧಪಟ್ಟಂತೆ ನೀವು ಪರಡಿ ಭೂಮಿ ಎಂದು ಕೇಳಿರುತ್ತೀರಿ. ಪರಡಿ ಭೂಮಿ ಅಂದರೆ ಇಲ್ಲಿ ತಿಳಿಯಬೇಕಾದದ್ದು, ಗ್ರಾಮ ಠಾಣದ ಒಳಗಡೆ ಬರುವ ಕೃಷಿ ಭೂಮಿಯನ್ನು ನಾವು ಪರಡಿ ಭೂಮಿ ಎಂದು ಕರೆಯುತ್ತೇವೆ. ಇತ್ತೀಚಿನ ಅವಧಿಯಲ್ಲಿ ಈ ಪರಡಿ ಭೂಮಿಗಳು ಇರುವುದಿಲ್ಲ. ಈ ಪರಡಿ ಭೂಮಿಗಳಿಗೆ ಸಪರೇಟ್ ಆದಂತಹ ಒಂದು ನಂಬರ್ಗಳನ್ನು ನೀಡಿ ಅದರಲ್ಲಿ ಕೃಷಿ ಮಾಡುತ್ತಿರುತ್ತಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಅಂತ ಹೇಳುತ್ತಾ, ಇದೇ ರೀತಿ ಆಸ್ತಿಗಳ ಸಂಬಂಧಪಟ್ಟ ಹೆಚ್ಚಿನ ವಿಡಿಯೋಗಳಿಗಾಗಿ Karnataka online map YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.